ಒಂದ್ ಕಡೆ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಗೆ ಹೊರಟಂತಹ ಸಂದರ್ಭದಲ್ಲಿ, ಮೆರವಣಿಗೆ ಹೊರಟಂತಹ ಸಂದರ್ಭದಲ್ಲೇ KalluToorata ಆಯಿತು, ಗಲಭೆ ಆಯಿತು. ನಂತರ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಬಟ್ ಇವತ್ತು ಒಟ್ಟೊಟ್ಟಿಗೆ ಅಲ್ಲಿ ಸಾಮೂಹಿಕವಾಗಿ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪ್ರಮುಖವಾಗಿ ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ಯುವಕರು ಬೇರೆ ರೀತಿಯಲ್ಲಿ ಮಾದರಿಯಾಗಿದ್ದಾರೆ ಅಂತ ನೋಡಿ. ಈ ರೀತಿ ಗಲಾಟೆ ಗದ್ದಲಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ವಿರುದ್ಧವಾಗಿ ಯಾವ ರೀತಿ ನಾವು ಸಂಭ್ರಮದಿಂದ ಗಣೇಶ ವಿಸರ್ಜನೆ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ. ಹಿಂದೂ ಮುಸ್ಲಿಂ ಯುವಕರು ಸೇರ್ಕೊಂಡು ಗಣಪತಿ ವಿಸರ್ಜನೆ ಮಾಡಿ ಭಾವೈಕ್ಯತೆಯ ಸಂದೇಶ ಸಾರಿದ್ದಾರೆ. ಗಣೇಶ ಮೆರವಣಿಗೆಯಲ್ಲಿ ಸ್ವತಃ ಮುಸ್ಲಿಂ ಯುವಕ ಟ್ರ್ಯಾಕ್ಟರ್ ಚಾಲನೆ ಮಾಡಿದ್ದಾರೆ. ಅಲ್ಲದೆ ವಿಸರ್ಜನೆಗೂ ಮುನ್ನ ಕೊಪ್ಪ ಗ್ರಾಮದ ಮುಸ್ಲಿಂ ಯುವಕರು ವಿಶೇಷ ಪೂಜೆಯನ್ನು ಕೂಡ ನೆರವೇರಿಸಿದ್ದಾರೆ. ಇನ್ನು ಗಣೇಶನ ಮೆರವಣಿಗೆ ವೇಳೆ ಸಖತ್ ಸ್ಟೆಪ್ ಹಾಕಿ ಪ್ರಸಾದ ವಿತರಿಸಿ ಮುಸ್ಲಿಂ ಯುವಕರು ಸಂಭ್ರಮಿಸಿದ್ದಾರೆ.
ಇವತ್ತು Madduru ತಾಲೂಕು ಕೊಪ್ಪ ಹೋಬಳಿ ಕೊಪ್ಪದಲ್ಲಿ ಇಂದಿರಾನಗರ 5ನೇ ವಾರ್ಡ್ನಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಇಬ್ಬರು ಸೇರಿ ಗಣೇಶ ಹಬ್ಬದ ದಿನ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಕೂರಿಸಿ ದಿನನಿತ್ಯ ಅವರೇನು ಹಿಂದೂ ಸಂಪ್ರದಾಯದಿಂದ ಪೂಜೆ ಮಾಡ್ತಾರೆ, ಅದೇ ರೀತಿ ನಾವು ಮುಸ್ಲಿಂ ಬಾಂಧವರು ಕೂಡ ಡೈಲಿ ಪೂಜೆಗೆ ಭಾಗವಹಿಸಿ ಅವ್ರ ಹಿಂದೂ ಸಂಪ್ರದಾಯದಿಂದ ಪೂಜೆನ ನಾವು ಮಾಡಿ ಇವತ್ತು ಗಣಪತಿನ ಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸಂತೆ ಮೈದಾನದಲ್ಲೂ ಮೆರವಣಿಗೆ ಮಾಡಿ ಅವ್ರ ಜೊತೆ ನಾವು ಒಗ್ಗೂಡಿ ಸಿಹಿ ಹಂಚಿ ನೀರು ಹಂಚಿ ಮತ್ತು ಟ್ರಾಕ್ಟ್ರು ಓಡಿಸುವ ಮುಖಾಂತರ ಮುಸ್ಲಿಂ ಬಾಂಧವರೇ ಹಿಂದೂ ಬಾಂಧವರ ಜೊತೆ ಒಗ್ಗೂಡಿ ಇವತ್ತು ಗಣೇಶನ ಕೊಪ್ಪ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ದೀವಿ. ಇದು ನಾವು
ಸುಮಾರು ವರ್ಷ ಇವಾಗಿಂದ ಅಂತಲ್ಲ, ಸುಮಾರು ವರ್ಷದಿಂದ ಅಲ್ಲಿ ಈಗ ಯಾವ ಏರಿಯಾ ಹೆಂಗೋ ಗೊತ್ತಿಲ್ಲ, ನಮ್ಮ ಬೀದಿಲಂತೂ ಹಿಂದೂ ಮುಸ್ಲಿಮ್ಸ್ ಒಗ್ಗಟ್ಟಲ್ಲಿ ಕುಣ್ಸಿರೋದು, ಇಲ್ಲಿವರೆಗೂ ಒಗ್ಗಟ್ಟಲ್ಲೇ ಕುಣಿಸ್ತಾ ಇರೋದು. ಯಾವುದೇ ಹಬ್ಬ ಆಗಲಿ ಅವ್ರ ಮನೆ ಮಕ್ಕಳು ಇಲ್ಲ ಅಂದ್ರೂ ಪರವಾಗಿಲ್ಲ, ಮುಸ್ಲಿಮ್ಸಲ್ಲೇ ಹಬ್ಬ ಆಗಲಿ ರಂಜಾನ್ ಆಗಲಿ ಯಾವುದೇ ಆಗಲಿ ಅವ್ರ ಮನೆ ಮಕ್ಕಳು ಇಲ್ಲ ಅಂದರೂ ಅವ್ರ ಮನೆಗೆ ಹೋಗಿ ನಾವೇ ಊಟ ತಿಂಡಿ ಮಾಡಿದ್ದೀವಿ. ಅವರು ನಮ್ಮ ಮನೆಗೆ ಬಂದು ಮಾಡೋರೆ. ನಮ್ಮ ಕೊಪ್ಪದಲ್ಲಂತೂ ಬೇರೆ ಕಡೆ ಹೆಂಗೋ ಗೊತ್ತಿಲ್ಲ, ಹಿಂದೂ ಮುಸ್ಲಿಮ್ಸ್ ಜೊತೆಲೇ ಇದ್ದೀವಿ, ಜೊತೆಲೇ ಬಿಟ್ಟಿವಿ, ಜೊತೆಲೇ ಗಣಪತಿ. ನಮ್ಗಿಂತ ಹೆಚ್ಚಾಗಿ ಅವರೇ ಬಂದು ನಿಂತ್ಕೊಂಡು ಮಾಡವ್ರೆ ಗಣಪತಿ. ಇದಕ್ಕೆ ಬೇರೆ ಕಡೆ ಮದ್ದೂರಲ್ಲಿ ನಾಗಮಂಗಲ ಬೇಜಾನ್ ಕಡೆ ಜಗಳ ಆಗೋದೆ. ಮೊದಲು ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಎಲ್ಲೂ ಇರಲಿಲ್ಲ, ಇವಾಗ ಬರ್ತಾ ಬರ್ತಾ ಮಂಡ್ಯ ಡಿಸ್ಟಿಕಲ್ಲಿ ಹಿಂಗೆ.
ಮಂಡ್ಯ ಜಿಲ್ಲೆ Madduru ತಾಲೂಕು ಕೊಪ್ಪ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇವತ್ತು ಗಣೇಶ ವಿಸರ್ಜನೆ ಮಾಡಿದ್ದಾರೆ. ನಾವು ಯಾವುದೇ ಒಂದು ಕಾರಣಕ್ಕೂ ಮುಸ್ಲಿಮ್ಸ್ ಒಂದು ಫಂಕ್ಷನ್ನಲ್ಲೂ ನಾವು ಹಿಂದೂಗಳಾಗಿ ನಾವು ಭಾಗವಹಿಸ್ತೀವಿ. ಹಾಗಾಗಿ ನಮ್ಮ ಒಂದು ಗಣೇಶ ವಿಸರ್ಜನೆ ಒಂದು ಯಾವುದೇ ದೇವರ ಕಾರ್ಯ ಇರ್ಬೋದು. ಇವಾಗ ರೀಸೆಂಟಾಗಿ ಒಂದು ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ನಡೀತು. ಆವಾಗ ಮುಸ್ಲಿಮ್ಸ್ ಅವರೆಲ್ಲ ಒಕ್ಕೂಟದಲ್ಲಿ ಸೇರಿ ಕೆಲಸ ಮಾಡ್ತಾರೆ.